ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಯೋಗರ್ ಸಮಾಧಿ ಮಿನ್ ಉಳ್ಳೆ ಅಗಲಿಡಂ ಅಂಥೇಳಿ ತಮಿಳುನಾಡಿನ ತಿರುವಳ್ಳಾರ್ ಅನ್ನುವ ಮಹಾತ್ಮ ಯೋಗಿ ಮಹಾಕವಿ. ಕರ್ನಾಟಕದೊಳಗೆ ಸರ್ವಜ್ಞನಿಗೆ ಯಾವ ಸ್ಥಾನ ಐತಿ ಅದೇ ಸ್ಥಾನ ತಮಿಳುನಾಡಿನ ತಿರುವಳ್ಳಾರ್ ಅವರಿಗೆ ಐತಿ. ಅವರು ಒಂದು ಸಾಲಿನೊಳಗೆ ಯೋಗಿ ಹೆಂಗಿರ್ತಾನ ಅಂತ ಹೇಳ್ತಾರೆ. ಯೋಗರ್ ಸಮಾಧಿ ಮಿನ್ ಉಳ್ಳೆ ಅಗಲಿಡಂ ಅಂದ್ರೆ ಯೋಗಿ ಯಾವಾಗಲೂ ಸಹಿತ ಸಮಾಧಿ ಸ್ಥಿತಿ ಒಳಗನ ಇರ್ತಾನ, ಒಂದು ಕ್ಷಣನೂ ಸಹಿತ ಸಮಾಧಿಯಿಂದ ಹೊರಗೆ ಬರೋದಿಲ್ಲ. ಅವ ನಿಜವಾದಂತಹ ಯೋಗಿ. ಕಣ್ಣಿಗೆ ಕಾಣಾಕ ಎಲ್ಲ ಬರೋಬ್ಬರಿನೇ ಇರ್ತೈತಿ, ಮಾತಾಡ್ತಿರ್ತಾನ, ಅಡ್ಡಾಡ್ತಿರ್ತಾನ, ಊಟ ಮಾಡ್ತಿರ್ತಾನ. ಆದ್ರೆ ಒಳಗೆ ಆತ್ಮ ಮಾತ್ರ ಯಾವಾಗಲೂ ಸಹಿತ ತನ್ನ ಸಾಧನೆ ಒಳಗನ ಇರ್ತೈತಿ. ಸಮಾಧಿಯನ್ನು ಬಿಟ್ಟು ಹೊರಗೆ ಬರೋದನ ಇಲ್ಲ, ತನ್ನ ಆನಂದದೊಳಗೆ ತಾಯಿರ್ತೈತಿ. ಅವ ನಿಜವಾದ ಯೋಗಿ. ಯೋಗಕ್ಕೆ ಎಂಥ ಶಕ್ತಿ ಐತಿಪ ಅಂತ ಹೇಳಿ ಇಡೀ ವಿಶ್ವಕ್ಕೆ ಭಾರತ ದೇಶ ತೋರಿಸಿಕೊಟ್ಟಿತು. ನೀ ಯೋಗ ಸಾಧನೆಯನ್ನು ಮಾಡಿದರೆ ನಿನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಂಗೆ ಯೋಗಿ ಅಂದರೆ ಹೆಂಗಿರಬೇಕು ಅಂತ ಹೇಳಿ ಅಂಕಲಗಿಯ ಶ್ರೀ ಅಡಿವೆಪ್ಪನವರನ್ನು ನೋಡಿ ತಿಳ್ಕೋಬಹುದಂತ ನೋಡ್ರಿ. ಅಂಕಲಗಿಯ ಅಡಿವೆಪ್ಪನವರು ಹಡಪದ ರೇಚಣ್ಣನವರವರು. ಹಡಪದ ರೇಚಣ್ಣನವರು 770 ವರ್ಷ ಬದುಕಿ ಯೋಗದ ಮಹತ್ವವನ್ನು ಜಗತ್ತಿಗೆ ಸಾರಿದಂತಹ ಪುಣ್ಯಾತ್ಮರು.
ಕಲ್ಯಾಣದ ಮಹಾ ಬೆಳಗಿನಲ್ಲಿ ಮೂಡಿಬಂದ ಮುಕ್ತಾತ್ಮರು 770 ಅಮರಗಣಗಳು. ಜನನ ಗಮನ ಮರಣಗಳನ್ನು ಮೀರಿದ ಮಹಂತರವರು. ಅಂತಹ ಪುಣ್ಯ ಪಂಕ್ತಿಯಲ್ಲಿ ಭಕ್ತಿ ಜ್ಞಾನ ವೈರಾಗ್ಯದ ಮಹಾ ಬೆಳಕಾಗಿ ಮೂಡಿಬಂದವರು ನಿಜ ಶರಣ ಹಡಪದ ರೇಚಣ್ಣನವರು. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರೊಡಗೂಡಿ ಕಲ್ಯಾಣದ ಮಹಾಮನೆಯಲ್ಲಿ ಎಲ್ಲ ಗಣತಿಂತಿನಿಗಳಿಗೆ ವೀಳ್ಯದೆಲೆಯನ್ನು ಹಂಚುವ, ನೀಡುವ, ಉಣಬಡಿಸುವ ಮಹಾಸೇವೆ ಮಾಡುತ್ತಿದ್ದ ಮಹಾಮಹಿಮರು ಈ ಹಡಪದ ರೇಚಣ್ಣನವರು. ಹಡಪದ ರೇಚಣ್ಣನವರನ್ನು ಕಾಣಬೇಕಂತ ಹೇಳಿ ಗರಗದ ಮಡಿವಾಳಪ್ಪನವರು ಅಪೇಕ್ಷೆ ಪಟ್ಟಾಗ ನೇರವಾಗಿ ಗರಗಕ್ಕನ ಬಂದು ಅವರಿಗೆ ಆಶೀರ್ವದಿಸಿ ಹೋದಂತಹ ಮಹಾಯೋಗಿಗಳು. ಮರಡಿ ಕೆಂಪಯ್ಯನವರು, ಹುಬ್ಬಳ್ಳಿ ಸಿದ್ಧಾರೂಢರು, ಶಿಶುನಾಳ ಶರೀಫರು, ನವಲಗುಂದ ನಾಗಲಿಂಗ ಶಿವಯೋಗಿಗಳು, ಮುರುಗೋಡದ ಚಿದಂಬರ ಮಹಾಸ್ವಾಮಿಗಳು, ಹಿಂಗೆ ನಾಡಿನ ಅಪರೂಪದ ಎಲ್ಲ ಅವತಾರಿ ಪುರುಷರು ಸಹಿತ ಈ ಮಹಾಯೋಗಿಯಿಂದ ಆಶೀರ್ವಾದವನ್ನು ಪಡೆದಂಥವರು. ಒಂದು ಸಾರಿ ಧಾರವಾಡ ಮುರುಘಾಮಠದ ಮೃತ್ಯುಂಜಯ ಅಪ್ಪಗಳು, ಯಪ್ಪ ನಾನು ಕಾಶಿಗೆ ಹೋಗ್ಬೇಕಂಥೇಳಿ ಮಾಡಿದ್ದೇನೆ ಅಂತ ಅಡವಿ ಸ್ವಾಮಿಗಳ ಮುಂದೆ ಅಂತಾರವ್ರು. ಆವಾಗ ಅಡವಿ ಮಹಾಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ನಿನಗೆ ಮಾತನಾಡುವ ವಿಶ್ವನಾಥ ಬೇಕು, ಮಾತನಾಡದ ವಿಶ್ವನಾಥ ಬೇಕು ಅಂತ ಕೇಳ್ತಾರೆ. ಯಪ್ಪ ಮಾತನಾಡುವ ವಿಶ್ವನಾಥನೇ ಬೇಕಂತ ಹೇಳಿದಾಗ, ಹಂಗಂದ್ರೆ ಅಥಣಿಯನ್ನು ಕಾಶಿ ಮಾಡಿಕೊಂಡು ಪ್ರತ್ಯಕ್ಷ ವಿಶ್ವನಾಥನಾಗಿ ಕುಳಿತಂಥವರು ಆ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು. ಅವರತ್ರ ಹೋಗಿ ನಿನ್ನ ಜೀವನವನ್ನು ಸಾರ್ಥಕ ಮಾಡ್ಕೊ ಅಂತ ಹೇಳಿದಂಥ ಪುಣ್ಯಾತ್ಮರು ಈ ಅಂಕಲಿಗಿ ಅಡವಿ ಸ್ವಾಮಿಗಳು. ಸಿದ್ಧರಿಗೆ, ಸಾಧಕರಿಗೆ, ಜನಸಾಮಾನ್ಯರಿಗೆ ಆಶೀರ್ವದಿಸಿ ಎಲ್ಲರನ್ನೂ ಪೊರೆದು ಪೋಷಿಸಿದ ಅಡಿವೆಪ್ಪನವರು. ಅಂಕಲಿಗಿಯಿಂದ ಮುಂದೆ ಪಾದಯಾತ್ರೆ ಬೆಳೆಸಿ ಲೋಕ ಸಂಚಾರವನ್ನು ಕೈಗೊಂಡು ಬೆಳಗಾವಿ, ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ದಾಟಿ ಮುಂದೆ ತುಮಕೂರಿಗೆ ಹೋಗ್ತಾರೆ. ಅಲ್ಲಿ ಸಿದ್ಧಗಂಗಾ ಮಠದೊಳಗನು ಸ್ವಲ್ಪ ದಿವಸ ಅನುಷ್ಠಾನವನ್ನು ಮಾಡಿ ಅಲ್ಲಿ ಕ್ಷೇತ್ರದ ಗುರುಗಳಾಗಿದ್ದಂಥ ಉದ್ದಾನ ಶಿವಯೋಗಿಗಳಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಗೋಸಲ ಸಿದ್ಧೇಶ್ವರರು ಅನುಗ್ರಹಿಸಿದಂಥ ಈ ನೆಲ ದಾಸೋಹದ ಮನೆ ಆಗಲಿ ಅಂತ ಹೇಳ್ಕಾರ. ಹಿಂಗೆ ಸಿದ್ಧಗಂಗಾ ಪರಂಪರೆ ಒಳಗನು ಸಹಿತ ಈ ಅಂಕಲಗಿ ಅಡವಿ ಸ್ವಾಮಿಗಳನ್ನು ಅಟವಿ ಮಹಾಸ್ವಾಮಿಗಳಂತೇಳಿ ಗುರುತಿಸ್ತಾರೆ. ಇವತ್ತೂ ನಾವು ನೋಡಬಹುದು. ಅಲ್ಲಿಂದ ಗುಬ್ಬಿ ಗ್ರಾಮಕ್ಕೆ ಹೋಗಿ ಸಿದ್ಧೇಶ್ವರರು ನೆಲೆ ನಿಂತಹ ಸ್ಥಳದೊಳಗೆ ಸ್ವಲ್ಪ ದಿವಸ ಶಿವಾನುಭವವನ್ನು ಗೈದ ಚಿಕ್ಕ ತೊಟ್ಲಕೇರಿ ಮಠಕ್ಕೆ ಹೋಗಿ ಅಲ್ಲಿ ತಮ್ಮ ವೈರಾಗ್ಯದ ಅಂತಿಮ ಶಿವಯೋಗವನ್ನು ಪೂರೈಸ್ತಾರೆ. ಅಲ್ಲಿ ಒಂದು ಮಾವಿನ ಮರವನ್ನು ನೆಟ್ಟು ಎಲ್ಲಿಯವರೆಗೆ ಈ ಮಾವಿನ ಮರ ಫಲ ಬಿಡ್ತೈತಿ ಅಲ್ಲಿವರೆಗೆ ನಾ ಇರ್ತೇನಂತ ಹೇಳಿದಂಗೆ ಇವತ್ತಿನ ಮಠನೂ ಸಹಿತ ಆ ಮಾವಿನ ಮರ ಅಲ್ಲಿ ಇದ್ದಿದ್ದನ್ನು ನಾವು ನೋಡಬಹುದು. ಕುಂದರನಾಡು ಅಂತ ಹೇಳಿ ಕರೀತಾರೆ ಅಂಕಲ್ಗಿ. ಅಂಕಲ್ಗಿ ಹಿಡ್ಕೊಂಡು ಒಟ್ಟು 44 ಹಳ್ಳಿಗಳು ಸುಂದರ ನಾಡು ಹೋಗಿ ಕುಂದರ ನಾಡಾತಂತ. ಸಂಚಾರ ಮಾಡ್ಕೊತ ಅಲ್ಲಿ ಹೋದಾಗ ಈ ಅಡವಿ ಸ್ವಾಮಿಗಳು ಹಡಪದ ರೇಚಣ್ಣನವರು ಧ್ಯಾನಸ್ಥರಾಗಿ ಕುಂತಿರ್ತಾರೆ. ಅಲ್ಲಿ ದನ ಕಾಯಕ ಕುರಿ ಕಾಯಕ ಬಂದಂಥ ಜನ ಇವರನ್ನು ನೋಡಿ ದೂರದಿಂದ ನಮಸ್ಕಾರ ಮಾಡ್ತಿರ್ತಾರೆ. ಅಷ್ಟರೊಳಗೆ ಆ ಅಂಕಲಿಗಿ ಗ್ರಾಮದೊಳಗೆ ಪ್ಲೇಗ್ ಬರ್ತೈತಿ ರೀ, ಮಹಾಮಾರಿ ರೋಗ ಬರ್ತೈತಿ. ಆವಾಗ ಊರಾಗಿನ ಜನ ಎಲ್ಲ ಬಂದು ನಮ್ಮ ಊರಿಗೆ ತೊಂದರೆ ಆಗ್ಯದ, ನಮ್ಮನ್ನು ಪಾರು ಮಾಡಬೇಕು ಅಂಥೇಳಿ ಹಡಪದ ರೇಚಣ್ಣನವರನ್ನು ಕೇಳ್ತಾರೆ. ಪಾದೋದಕ ಪ್ರಸಾದವನ್ನು ಕೊಟ್ಟವರಿಗೆ ಆಶೀರ್ವಾದ ಮಾಡ್ತಾರೆ. ಅವ್ರ ಊರಿಗೆ ಬಂದಂಥ ಆ ಒಂದು ಮಹಾಮಾರಿ ಮಾಯ ಆಗಿಬಿಡ್ತೈತಿ. ಅವರ ಆಶೀರ್ವಾದದಿಂದ ಸುತ್ತಲೂ ಇದ್ದಂಥ 44 ಹಳ್ಳಿಗಳು ಸಮೃದ್ಧವಾಗಿ ಬಿಡ್ತಾವೆ. ಆವಾಗ ಬಹಳ ಭಕ್ತಿಯಿಂದ ಭಕ್ತಾದಿಗಳೆಲ್ಲರೂ ಕೂಡಿ ಆ ಅಡವಿ ಒಳಗೆ ಕುಂತಂಥ ಹಡಪದ ರೇಚಣ್ಣನವರನ್ನು, ಯಪ್ಪ ನಿಮ್ಮ ಹೆಸರು ಏನು ಅಂತ ಕೇಳ್ತಾರೆ. ಆವಾಗ ಭಕ್ತಾದಿಗಳೇ, ಗುಡ್ಡದೊಳಗಿದ್ದರೆ ಗುಡ್ಡಪ್ಪ, ಅಡವಿ ಒಳಗಿದ್ದರೆ ಅಡವ್ಯಪ್ಪ ಅಂತಾರೆ. ಆವಾಗಿನಿಂದ ಅಡವ್ಯಪ್ಪಜ್ಜ ಅಡವ್ಯಪ್ಪಜ್ಜ ಅಡವೀಶ್ವರ ಮಹಾತ್ಮ ಅಂತ ಹೇಳ್ಕಾರ ಅವ್ರ ಹೆಸರು ಬಿತ್ತು.
ಅಡವೀಶ್ವರ ಮಹಾರಾಜ ಕಿ ಜೈ ಅಂದರು. ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ ಏನಂದ್ರೆ, ತೇಗೂರ ಹಳವೀಗ ಅಂಕಲಗಿ ಗುರುಮಠಕ ಸಾಗವಾನಿ ಬರಬೇಕು ಅಟವಿ ಸ್ವಾಮಿ ಸಾಧು ನಿನ್ನ ಮಠವ ಕಟ್ಟ್ಯಾಳ, ತಂದೆ ನಿನ್ನ ಮಠದಾಗ ಲೆಕ್ಕವಿಲ್ಲದ ವಡಿಗರು ಕೆತ್ತಿ ಮಾಡ್ಯಾರ ನಡುಕಂಬ ಮಠ ತುಂಬ, ತರತರದ ಗೊಂಬಿ ತೆಗೆದಾರ ಅಡವ್ಯಪ್ಪ, ಅಡವಯ್ಯ ಅಟವೀಶ ಸಿದ್ಧೇಶ, ನೂರೊಂದು ಹೆಸರು ನಾಡೊಳಗ ನಮ್ಮಪ್ಪ, ಸಿದ್ಧನ ಅವತಾರ ಜಗದಪ್ಪ ಅಂತ ಹೇಳ್ಕ್ಯಾರ. ಈ ಅಂಕಲಗಿ ಅಡವ್ಯಪ್ಪನವರನ್ನು ಜಾನಪದ ರೀತಿಯಿಂದ ಭಕ್ತರು ಗುಣಗಾನವನ್ನು ಮಾಡ್ತಾರೆ. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದಂಥ ಗ್ರಂಥದೊಳಗೆ ಇವತ್ತು ನಾವು ನೋಡಬೇಕಾದದ್ದು 14ನೆಯ ಅಧ್ಯಾಯ. ಇವತ್ತು ಈ 14ನೇ ಅಧ್ಯಾಯದೊಳಗೆ ಮಹಿಮರಾದ ಅಂಕಲಗಿ ಅಡವ್ಯಪ್ಪನವರು ಶಿವಯೋಗಿಗಳನ್ನು ಗೌರವದಿಂದ ಸ್ವಾಗತಿಸಿದ್ದು ಅಂತ ಹೇಳ್ತಾರೆ. ಅಂಕಲಗಿ ಎಂಬ ಗ್ರಾಮವು ಬೆಳಗಾವಿ ಜಿಲ್ಲೆಯೊಳಗಿರುವ ಬೆಳಗಾವಿ ಗೋಕಾಕ ಇವುಗಳ ಮಧ್ಯದಲ್ಲಿ ಸುಲದಾಳ ಎಂಬ ಸ್ಟೇಷನ್ ಇರುವುದು. ಆ ಸ್ಟೇಷನ್ನದ ಪೂರ್ವ ದಿಕ್ಕಿನಲ್ಲಿ 2 ಮೈಲುಗಳ ಮೇಲೆ ಇರುವುದೇ ಅಂಕಲಗಿ. ಇದು ಗುಡ್ಡಗಾಡ ಪ್ರದೇಶವಾಗಿದ್ದರಿಂದ ಇಲ್ಲಿ ಹುಲಿ, ಚಿರ್ಚು, ಕಾಡಹಂದಿ ಮೊದಲಾದ ಕ್ರೂರ ಪ್ರಾಣಿಗಳು ವಾಸ ಮಾಡಿಕೊಂಡಿರುವವು. ಅಂತಹ ಸ್ಥಳದಲ್ಲಿ 12ನೇ ಶತಮಾನದಲ್ಲಿ ಇರತಕ್ಕ ಕಲ್ಯಾಣ ಪಟ್ಟಣದ ದ್ವಿತೀಯ ಶಂಭು ಎನಿಸಿದವರು ಮಹಾನುಭಾವರು ಆದ ಬಸವಣ್ಣನವರ ಕಾಲಕ್ಕೆ ಇರತಕ್ಕ 770 ಅಮರ ಗಣಾಧೀಶ್ವರರೊಬ್ಬ ಇರುವರು. ಶಿವಯೋಗಿಗಳಿಗೆ ಗೊತ್ತಾಯಿತು. ಕೂಡಲೇ ಗುಹೇಶ್ವರ ಗುಡ್ಡೆಯಿಂದ ಅವರು ದರ್ಶನಕ್ಕೆ ಹೊರಟರು. ಅಂಕಲಗಿ ಊರು ಬಿಟ್ಟು ಸುಮಾರು 1 ಮೈಲಿನ ಮೇಲೆ ಪಶ್ಚಿಮ ದಿಕ್ಕಿನಲ್ಲಿ ಅಡವಿಯೊಳಗೆ ಮಠವಿರುವುದರಿಂದ ಆ ಮಠದ ಸ್ವಾಮಿಗೆ ಅಡವಿ ಸ್ವಾಮಿಗಳಾಗಿ ಹೆಸರಿಟ್ಟಿರುವರೆಂದು ಕರೆಯುತ್ತಾರೆ. ಆ ಮಠದ ಬಹುವಿಸ್ತಾರವಾಗಿ ಕಲ್ಲುಕಟ್ಟೆಗಳಿಂದ ಸುಂದರವಾದ ಕಟ್ಟಲ್ಪಟ್ಟಿದೆ. ಈಗ ಈ ಮಠದಲ್ಲಿ ದಿನಾಲು ಸಹಸ್ರಾರು ಜನರ ಅನ್ನದಾಸೋಹ ತೃಪ್ತಿಯು ಏನೂ ಆಯಾಸವಿಲ್ಲದೆ ನೆರವೇರುತ್ತದೆ. ಒಂದು ದಿವಸ ಅಡವ್ಯಪ್ಪನವರು ಜಾಗೃತಿಯಿದ್ದು ಮಠದಲ್ಲಿದ್ದವರೆಲ್ಲರನ್ನೂ ಎಬ್ಬಿಸಿ, ಇಂದು ನೀವೆಲ್ಲರೂ ಕಸಗೂಡಿಸಿ ದೂರ ಬಿಸುಟಿರಿ. ನೀರೊಳಗೆ ಗೋಮಯವನ್ನು ಕೂಡಿಸಿ ಎಲ್ಲ ಕಡೆಗೂ ಚಳಿ ಹೊಡೆಯಿರಿ. ರಂಗವಲ್ಲಿಯನ್ನು ಹಾಕಿರಿ. ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮಡಿಬಟ್ಟೆಗಳನ್ನು ಹಾಕಿಕೊಳ್ಳಿರಿ. ಭಸ್ಮ ತ್ರಿಪುಂಡಧಾರಣ ಮಾಡಿಕೊಂಡು ಸಿದ್ಧರಾಗಿರಿ. ಈಗ ಒಬ್ಬ ಶಿವಯೋಗಿಯು ಬರುವನು, ಆತನ ದರ್ಶನ ಪಡೆದುಕೊಂಡು ಧನ್ಯರಾಗಿರಿ ಎಂದು ತಿಳಿಸಿದರು. ಶರಣರ ಮಹಿಮೆ ತಿಳಿಯುವುದೇ ಶಿವಪರಿಪರಿ ಪಾಪದ ನರ ಗುರಿಗಳಿಗೆ ಹೆಣ್ಣಿನ ರೂಪವ ಕಣ್ಣಲ್ಲಿ ಕಂಡು ಸನ್ನಾಗುವ ಈ ನರ ಗುರಿಗಳಿಗೆ ದುರುಳರ ಸಂಗಡಿ ಸರಸವ ನಾಡುತ್ತ ಪರದ್ರವ್ಯಪವ ಅಪನವ ಹರಿಸುವವರಿಗೆ ಶರಣರ ಮಹಿಮೆ ತಿಳಿಯುವುದೇ ಅನ್ನೋರಂಗ ಇಲ್ಲಿ ಅಡವಿ ಸ್ವಾಮಿಗಳು ಒಂದು ಅಂಕಲಿಗಿ ಮಠದೊಳಗೆ ಆದಂಥ ವಿಷಯವನ್ನು ಇಲ್ಲಿ ಭಾಳ ಸುಂದರವಾಗಿ ಹೇಳ್ತಾರೆ. ಏನಾಗಿರ್ತೈತಂದ್ರೆ, ಆ ಒಂದು ಗುಹೇಶ್ವರ ಗಡ್ಡೆ ಒಳಗೆ ಧ್ಯಾನಸ್ಥರಾಗಿ ಕುಳಿತಂತಹ Athani Shivayogiಗಳು ಜನಸಂದಣಿಯಿಂದ ಬೇಸತ್ತು ಇಲ್ಲಿ ನನ್ನ ಒಂದು ಯೋಗಕ್ಕೆ ತೊಂದರೆ ಆಗ್ತೈತೆ ಅಂತ ತಿಳಿದು ಅಂಕಲಿಗಿ ಅಡವಿ ಸ್ವಾಮಿಗಳ ಅರಿವಾಗಿ ಕಲ್ಯಾಣದೊಳಗೆ ಏನು 770 ಅಮರ ಗಣಗಳಿದ್ರು, ಆ ಅಮರ ಗಣಗಳ ಒಂದು ದ್ಯೋತಕವಾಗಿ 770 ವರ್ಷ ಬದುಕಿದಂಥ ಅಂಕಲಿಗಿ ಅಡವಿ ಸ್ವಾಮಿಗಳನ್ನು ಭೇಟಿ ಆಗ್ಬೇಕಂತೇಳಿ ತಿಳಿದು ಅವರಲ್ಲಿಂದ ಅಂಕಲಿಗೆ ಹೊರಟ ನಿಲ್ತಾರೆ. ಆವಾಗ ದಾರಿ ಒಳಗೆ ಒಂದು ಹುಲಿ ಬಂದು ಅವರಿಗೆ ಅಡ್ಡ ನಿಲ್ತೈತಿ. ಆವಾಗ ಆ ಹುಲಿಗೆ ಏನು ಮಾಡ್ತಾರಂದ್ರೆ ತಮ್ಮ ಕಮಂಡಲದೊಳಗಿದ್ದಂತಹ ಖರ್ಜೂರವನ್ನು ಕೊಡ್ತಾರೆ. ಆ ಖರ್ಜೂರವನ್ನು ತಿಂದ ಹುಲಿ ಸೌಮ್ಯವಾಗಿ ಆ ಶಿವಯೋಗಿಗಳ ಪಾದವನ್ನು ನೆಕ್ಕಕ್ಕೆ ಆರಂಭ ಮಾಡ್ತೈತಿ. ಅದನ್ನು ಕೈಯಾಡಿಸಿ ಅದನ್ನು ಮುಂದೆ ಕಳಿಸ್ಕೊಡ್ತಾರೆ. ಚಾತಕ ಪಕ್ಷಿ ಹೆಂಗೆ ಮೇಘರಾಜನನ್ನು ನಿರೀಕ್ಷೆ ಮಾಡ್ತಿರ್ತಾವಲ್ಲ, ಹಂಗೆ ಅಟವಿ ಸ್ವಾಮಿಗಳು ಅಂದ್ರೆ ಅಡವೆಪ್ಪಜ್ಜವರು ತಮ್ಮ ಮನೆ ಮಠದೊಳಗೆ ಭಕ್ತರಿಗೆ ಲಘೂನ ಎಬ್ಬಿಸಿ, ಲಘೂನ ಏಳ್ರಪ್ಪ, ಶುಚಿರ್ಭೂತರಾಗ್ರಿ, ಭಸ್ಮಧಾರಣೆ ಮಾಡಿ ಒಬ್ಬ ಮಹಾತ್ಮ ಬರಾಕತ್ತಾನ, ಶಿವಯೋಗಿಗಳು ಬರ್ತಾರ, ಅವರ ದರ್ಶನವನ್ನು ತಗೊಂಡು ಪಾವನರಾಗ್ರಿ ಅಂಥೇಳಿ ಮೊದಲೇ ಹೇಳ್ತಿರ್ತಾರೆ ಅವರು. ಆವಾಗ ಶಿವಯೋಗಿಗಳು ಅಲ್ಲಿ ಬರ್ತಾರ್ರಿ. ಇನ್ನೂ 1 ಕಿಲೋಮೀಟರ್ ದೂರ ಇರ್ತಾನ ಅಡವಿ ಸ್ವಾಮಿಗಳು ಎಲ್ಲ ಭಕ್ತರನ್ನು ಕರ್ಕೊಂಡು ಬಂದು ನಿಂತಿರ್ತಾರೆ. ಯಾವಾಗ ಶಿವಯೋಗಿಗಳನ್ನು ನೋಡ್ತಾರೆ, ಅಡವಿ ಸ್ವಾಮಿಗಳು ಬಂದು ಅವರನ್ನು ಆಲಿಂಗನ ಮಾಡಿಕೊಂಡು, ನೀವು ದೊಡ್ಡವರಪ್ಪ, ದೊಡ್ಡವರು, ಮಹಾಪುರುಷರು ಅಂದ್ರಂತ. ಆವಾಗ ಶಿವಯೋಗಿಗಳಂತಾರ, ಅಡವ್ಯಪ್ಪನವರೇ, ನಾನು ದೊಡ್ಡಾತನೇ ಅಲ್ಲ ಅಲ್ಲ, ತಾವು ದೊಡ್ಡವರು, ಜಗಜ್ಯೋತಿ ಬಸವಣ್ಣನವರ ಕಾಲದಿಂದಲೂ ಇದ್ದವರು ಮತ್ತು ಅನೇಕ ಮಹಿಮೆಗಳನ್ನು ತೋರಿಸುತ್ತಾ ಭಕ್ತರನ್ನು ಕಾಪಾಡುತ್ತಾ ಬೇಡಿದವರ ಬಯಕೆಗಳನ್ನು ಪೂರ್ಣ ಮಾಡುತ್ತಾ ಅಂದಿನಿಂದಲೂ ಇಂದಿನವರೆಗೆ ಇರುವಂತಹ ಮಹಾಪುರುಷರಾಗಿರುವಿರಿ. ಆಹಾಹಾ, ತಾವು ದೊಡ್ಡವರಲ್ಲವೇ, ತಮ್ಮ ಸಮಾನ ಯಾರಿರುವರು ಅಂಥೇಳಿ ಆ ಅಡವಿ ಸ್ವಾಮಿಗಳ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಆವಾಗ ಅಡವಿಯಪ್ಪನವರು, ಏಳು ಶಿವಯೋಗಿ ಏಳು, ದಾರಿಯಲ್ಲಿ ಹುಲಿ ನಿನಗೆ ಭೇಟಿ ಆತೇನೋ ಅಂತ ಕೇಳ್ತಾರವ್ರು. ಆವಾಗ ಶಿವಯೋಗಿಗಳು ಸ್ಮಿತಹಾಸ್ಯರಾಗಿ, ಯಪ್ಪ ನನಗೆ ಗೊತ್ತಾಗೈತಿ, ಅದು ನಿಮ್ಮ ಒಂದು ಲೀಲೆ ಅಂತ ಹೇಳ್ಕ್ಯಾರ, ನನಗೆ ಗೊತ್ತಾಗೈತಿ, ಅದಕ್ಕಾಗಿನ ಅದು ಶಾಂತವಾಯಿತು ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳ ಮತ್ತೆ ಹೇಳ್ತಾರೆ, ಮಹಾತ್ಮರೇ, ಅದು ತಮ್ಮ ಅದ್ಭುತ ಲೀಲೆ, ಆದರೆ ಅದರ ಮಹಿಮೆಯನ್ನು ನಾನೇನು ಹೇಳಲಿ, ಅದನ್ನು ವರ್ಣಿಸುವುದು ನನ್ನಿಂದ ಆಗಲಿಕ್ಕಾಗುವುದಿಲ್ಲ. ನಿಮ್ಮಂತಹ ಮಹಾತ್ಮರನ್ನು ಪಡೆದಂತಹ ನಾನಾ ಭಾಗ್ಯವಂತ, ನಿಮ್ಮ ದರ್ಶನದಿಂದ ಧನ್ಯನಾದೆ ಅಂಥೇಳಿ ಶಿವಯೋಗಿಗಳು ಹೇಳ್ತಾರೆ. ಸ್ವಲ್ಪ ದಿವಸ ಅಲ್ಲಿನ ಉಳಿದು ದಿನನಿತ್ಯವೂ ಸಹಿತ ಶಿವಯೋಗ ಸಾಧನೆಯನ್ನು ಮಾಡ್ತಾರೆ. ಆವಾಗ ಶಿವಯೋಗಿಗಳು ಅಂಕಲಿಗೆ ಅಡವಿ ಸ್ವಾಮಿಗಳ ಜೊತೆಗೆ ಎಷ್ಟೋ ದಿವಸ ಉಳಿತಾರೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ ಹೊನ್ನು ಕೊಟ್ಟರು ಗಿಣ್ಣ ಸಿಗುವುದಿಲ್ಲ ಅಂತ ಹೇಳ್ಕಾರ. ಗಾದಿ ಮಾತೈತಂತ, ಹೊನ್ನು ಕೊಟ್ಟರು ಸಹಿತ ಗಿಣ್ಣು ಸಿಗುವುದಿಲ್ಲಂತ. ಆದ್ರೆ ಅಂಕಲಿಗಿ ಅಡವಿ ಮಠದೊಳಗೆ ಮಾತ್ರ ಪ್ರತಿನಿತ್ಯನೂ ಸಹಿತ ಗಿಣ್ಣಿರ್ತೈತಂತ. ಯಾಕಂದ್ರೆ ಸುತ್ತಲೂ ಇರುವಂಥ 44 ಹಳ್ಳಿಗಳವರು ಆ ಒಂದು ಮಠಕ್ಕೆ ಪ್ರತಿನಿತ್ಯವೂ ಸಹಿತ ಒಬ್ಬರಿಲ್ಲ ಒಬ್ಬರು ಗಿನ್ನದ ಹಾಲನ್ನು ತೊಗೊಂಡು ಬರ್ತಾರಂತ.
ಆಕಳು, ಎಮ್ಮೆ ಹಿಂಗೆ ದನ ಕರುಗಳನ್ನು ಸಾಕಿ ಸಮೃದ್ಧವಾದಂಥ ನಾಡು ಅದು ಕುಂದರ ನಾಡು. ಆ ಕುಂದರ ನಾಡಿನೊಳಗೆ ಶಿವಯೋಗಿಗಳು ಏನು ಮಾಡ್ತಾರಂತಂದ್ರೆ ವಿಶೇಷವಾಗಿ ಆ ಒಂದು ಗುಣಗಾನವನ್ನು ಮಾಡ್ತಾರೆ. ಇಂತಹ ವಿಶೇಷವಾದಂಥ ಮಠವನ್ನು ನೋಡಿ ಧನ್ಯನಾದಿ ಅಂತ ಹೇಳಿಕಾರ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ ಆನಂದವನ್ನು ಪಡ್ತಾರೆ. ಹಿಂಗೆ ಅನೇಕ ರೀತಿಯಿಂದ ಅಲ್ಲಿ ಮಹಾತ್ಮರ ಜೊತೆಗೆ ಆತ್ಮಾವಲೋಕವನ್ನು ಮಾಡಿಕೊಂಡು ಮುಂದೆ ಏನು ಮಾಡ್ತಾರಂದ್ರೆ Athani Shivayogiಗಳು ಮರಳಿ ಮತ್ತು ಇದಕ್ಕೆ ಬರ್ತಾರೆ, ಇಲ್ಲಿ ಅಥಣಿಗೆ ಬರ್ತಾರೆ. ಅಥಣಿಗೆ ಬರುವಾಗ ಅಲ್ಲಿ ಸಹಸ್ರಾರು ಜನ ಬರ್ತಿರ್ತಾರೆ. ಅವರ ಒಂದು ಸಂಘವನ್ನು ವಹಿಸಿ ಅಲ್ಲಿ ಅನೇಕ ರೀತಿಯಿಂದ ದಾಸೋಹಗಳನ್ನು ಮಾಡಬೇಕು, ಶಿವಯೋಗಿಗಳನ್ನು ತೃಪ್ತಿಪಡಿಸ್ಬೇಕಂಥೇಳಿ ಎಲ್ಲ ಕಡೆಯಿಂದನೂ ಭಕ್ತರು ಬರ್ತಿರ್ತಾರೆ. ಆವಾಗ ಏನಾಗ್ತೈತಿ ಅಂತಂದ್ರೆ, ಏನು ಶಿವಯೋಗಿಗಳು ಜನ್ಮವನ್ನು ತಾಳಿದಂತಹ ನದಿ ಇಂಗಳಗಾವಿ ಭಕ್ತರಿರ್ತಾರೆ, ಅವರು ಶಿವಯೋಗಿಗಳ ಮೇಲೆ ಬಹಳ ಭಕ್ತಿಯಾಗಿರ್ತಾರೆ. ನಮ್ಮ ಊರಿನಲ್ಲಿ ಜನ್ಮವನ್ನು ತಾಳಿದಂಥ ಈ ಮಹಾತ್ಮರ ಲೀಲೆ ಜಗತ್ತಿನ ತುಂಬ ಪಸರಿಸೈತಿ, ನಾವು ಬಹಳ ಪುಣ್ಯಾತ್ಮರು ಅಂತ ಹೇಳ್ಕಾರ ನದಿ ಇಂಗಳಗಾವಿಯ ಭಕ್ತರು ಬಹಳ ಸಂತೋಷ ಪಡ್ತಾರೆ ನೋಡ್ರಿ. ಸಂತೋಷ ಪಡ್ತಿರ್ತಾರೆ. ಒಂದು ಸಾರಿ ಏನಾಗಿರ್ತಿತ್ತಂದ್ರೆ ಈ ನದಿ ಇಂಗಳಗಾವಿ ಭಕ್ತರು ಅಲ್ಲಿ ದಾಸೋಹವನ್ನು ಮಾಡಿರ್ತಾರೆ ಅಥಣಿ ಮಠದೊಳಗೆ. ಎಲ್ಲ ಭಕ್ತರಿಗೂ ಹೋಳಿಗೆ ಪ್ರಸಾದವನ್ನು ಮಾಡಿಸಿರ್ತಾರೆ. ಆದ್ರೆ ಶಿವಯೋಗಿಗಳಿಗಾಗಿ ಬಾದಾಮಿಯನ್ನು ರುಬ್ಬಿ ಬಾದಾಮಿಯ ಒಂದು ಹೋಳಿಗೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಆ ಬಾದಾಮಿ ಹೋಳಿಗೆಗಳನ್ನು ಒಂದು ಬುಟ್ಟಿ ಒಳಗೆ ತುಂಬಿಕೊಂಡು ಬಂದು ಶಿವಯೋಗಿಗಳು ಮಹಾಪ್ರಸಾದ ಮಾಡ್ಕೊಂಡು ಕೂಡಲೇ ಒಳಗೇನ ಶಿವಯೋಗಿಗಳು ಶಿವಯೋಗ ಸಾಧನೆಗೆ ಕುಂತಿರ್ತಾರೆ ಲಿಂಗ ಪೂಜೆಗೆ, ಅಲ್ಲಿ ಓದಿಟ್ಟು ಬರ್ತಾರೆ. ಶಿವಯೋಗಿಗಳು ಊಟ ಮಾಡಿದ್ದನ್ನು ಯಾರೂ ಇವತ್ತಿನ ಮಟ್ಟ ನೋಡಿರ್ಕಿಲ್ಲ ಅಂತ ಅವ್ರು ಒಳಗೆ ಕುಂತು ಏನು ಪ್ರಸಾದ ತೊಗೊಂಡು ಹೊರಗೆ ಬರ್ತಾರೋ ಗೊತ್ತಾಕಿರ್ಕಿಲ್ಲ. ಶಿವಯೋಗಿಗಳ ಪ್ರಸಾದ ಮುಗಿಸಿ ಹೊರಗೆ ಬಂದರು. ಆದ್ರೆ ಅಲ್ಲಿದ್ದಂಥ ಬಾದಾಮಿ ಹೋಳಿಗೆ ಒಳಗಿಂದ ಒಂದು ಹೋಳಿಗೆನೂ ಅವರು ತೊಗೊಂಡಿರೋದಿಲ್ಲ. ಆವಾಗ ಭಕ್ತರು ಕೇಳ್ತಾರೆ, ಯಪ್ಪ ನೀವು ಹೋಳಿಗೆ ಸ್ವೀಕಾರ ಮಾಡಲಿಲ್ಲೇನ ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಇದು ಪಂಕ್ತಿ ಭೇದ ಆಗೋದಿಲ್ಲೇನಪ್ಪ, ಹೊರಗಿನವರಿಗೆ ಕಡ್ಲಿ ಬ್ಯಾಳಿ ಹೋಳಿಗೆ, ಒಳಗೆ ಕುಂತಂಥ ನನಗೆ ಬಾದಾಮಿ ಹೋಳಿಗೆ, ಇದು ಪಂಕ್ತಿ ಭೇದ ಆಗ್ತೈತಿಪ್ಪ, ಈ ಪಾಪಕ್ಕೆ ನಾ ಹೋಗಬಾರ್ದು ಅಂಥೇಳಿ ಸ್ವೀಕಾರ ಮಾಡಲಿಲ್ಲ. ಆಂಧ್ರ ಪ್ರದೇಶದ ಪೆನ್ನಾಗರ ಅನ್ನುವಂಥ ಗ್ರಾಮದೊಳಗೆ ಹುಟ್ಟಿದಂಥ ಹಡಪದ ರೇಚಣ್ಣನವರು ತಮ್ಮ ಒಂದು ಶಕ್ತಿಯಿಂದ ಶಿವಯೋಗ ಸಾಧನೆಯನ್ನು ಮಾಡಿದರು. 770 ಗಣಗಳಿಗೆ ವೀಳ್ಯದೆಲೆಯನ್ನು ದಾಸೋಹ ಮಾಡ್ತಿದ್ರು, ಅವರು ಹಂಚುವ ಕಾರ್ಯವನ್ನು ಮಾಡ್ತಿದ್ರು. ಕಲ್ಯಾಣ ಕ್ರಾಂತಿ ಆದ ನಂತರ ಚನ್ನಬಸವಣ್ಣನವರ ಬೆನ್ನು ಹತ್ತಿ ಉಳವಿ ಕಡೆ ಹೊರಟಿದ್ರು. ಒಂದು ಊರು ಬಂದಾಗ ಹುಬ್ಬಳ್ಳಿ ದಾಟಿ ಮುಂದೆ ಚನ್ನಬಸವಣ್ಣನವರು ಹೇಳಿದ್ರಂತೆ, ಏನಂದ್ರೆ, ರೇಚನ್ನ, ಹಿಂದಿನ ಗ್ರಾಮದೊಳಗೆ ನನ್ನ ಕಡಾವಿಗೆಗಳನ್ನು ಬಿಟ್ಟೆನಪ್ಪ, ಅವನು ತೊಗೊಂಡು ಬಾ ಅಂತ ಹೇಳಿದ್ರಂತ. ಆಯ್ತಂಥೇಳಿ ಹಡಪದ ರೇಚಣ್ಣನವರು ಆವಿಗೆಗಳನ್ನು ತರಾಕ ಹಿಂದಿನ ಊರಿಗೆ ಹೋದರು. ಆವಿಗೆಗಳನ್ನು ತೊಗೊಂಡು ಬರೋ ಮಟ್ಟ ಚನ್ನಬಸವಣ್ಣನವರಲ್ಲಿ ಇರುವುದಿಲ್ಲ. ಆದ್ರೆ ಅಲ್ಲೊಂದು ಪತ್ರ ಇರ್ತೈತಿ, ಏನಂದ್ರೆ, ರೇಚನ್ನ, ಇದು ನಂದು ನಿಂದು ಕಡಿಯ ಬೆಟ್ಟಿ, ಇನ್ನು ಬೆಟ್ಟಿ ಆಗೋದಿಲ್ಲ, ನೀನು 770 ವರ್ಷ ಬದುಕಬೇಕು ಈ ಭೂಮಿ ಮೇಲೆ, ದಾಸೋಹವನ್ನು ಭಕ್ತಿಯನ್ನು ತೋರಿಸ್ಬೇಕು ಅಂತ ಹೇಳಿರ್ತಾರಂತ. ಆವಾಗ ನಾ ಏನು ತಪ್ಪು ಮಾಡಿರಬಹುದು, ಯಾಕಾಗಿ ನನಗೆ ಇಷ್ಟು ಆಯಸ್ಸನ್ನು ಈ ಭೂಮಿ ಮೇಲೆ ಚನ್ನಬಸವಣ್ಣನವರು ನೀಡಿದರು ಅಂತೇಳಿ ಹಡಪದ ರೇಚಣ್ಣನವರು ಚಿಂತೆ ಮಾಡ್ಕೊತ ಪತ್ರವನ್ನು ಹೊಳಿಸಿ ನೋಡಿದಾಗ ಹಿಂದೆ ಬರೆದಿದ್ರಂತೆ ಚನ್ನಬಸವಣ್ಣನವರು ಏನಂದ್ರೆ, ನೀವು 770 ಗಣಗಳಿಗೆ ವೀಳ್ಯದೆಲೆಯನ್ನು ಹಂಚುವ ಸಮಯದೊಳಗೆ ಕೆಲವು ಜನರಿಗೆ ಮಾತ್ರ ಕರಿಯಲ್ಲಿ ಕೊಟ್ಟಿದ್ರಿ, ಉಳಿದವರಿಗೆಲ್ಲ ಬಿಳಿಯಲ್ಲಿ ಕೊಟ್ಟಿದ್ರಿ, ಅದು ದಾಸೋಹ ಪಂಕ್ತಿ ಭೇದವಾಗ್ಯದ, ಅದಕ್ಕಾಗಿ ನೀವು 770 ವರ್ಷ ಬದುಕಬೇಕಂದಿದ್ರಂತ. Athani Shivayogiಗಳು ಈ ವಿಷಯವನ್ನು ಅಲ್ಲಿದ್ದಂತಹ ನದಿ ಇಂಗಳಗಾವಿಯ ಭಕ್ತರಿಗೆ ಹೇಳಿ, ವೀಳ್ಯದೆಲೆಯನ್ನು ಹಂಚುವಾಗನ ಪಂಕ್ತಿ ಭೇದ ಮಾಡಿದ್ದಕ್ಕೆ 770 ವರ್ಷ ಬದುಕಿದರು ಹಡಪದ ರೇಚಣ್ಣನವರು. ಅವರ ಅಂಕಲಿಗೆ ಅಡವಿ ಸ್ವಾಮಿಗಳು ಇಲ್ಲಿ ಪಂಕ್ತಿ ಭೇದವನ್ನು ಮಾಡಿ ನಾ ಇನ್ನು ಭಾಳ ಬದುಕುದು ಬ್ಯಾಡಪ್ಪ, ಅಂಥದ್ದು ಬ್ಯಾಡ ಆಗೈತಿ ಅಂತ ಅವರ ಪೂರ್ವಕಥೆಯನ್ನು ಹೇಳಿ ಭಕ್ತರಿಗೆ ಪಂಕ್ತಿ ಭೇದವನ್ನು ಮಾಡಬಾರ್ದು, ಎಲ್ಲರಲ್ಲಿಯೂ ಸಮಾನತೆಯನ್ನು ಕಾಣಬೇಕಂಥೇಳಿ ಬೋಧಿಸಿದಂಥ ಮಹಾಮಹಿಮ Athani Shivayogiಗಳು ಅವರ ಶ್ರೀಚರಣಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಮೌನವಾಗ್ತೀನಿ.